ಸರ್ ಸರ್ ಬೆಂಗಳೂರಲ್ಲಿ ಬ್ಯಾಂಕ್ ದರೋಡೆ ಆಗಿದೆ ಸರ್.
ಪ್ರಧಾನಿಯವ್ರನ್ನ ಭೇಟಿ ಆಗೋದು ಅಥವಾ ಅನುದಾನ ಕೇಳೋದು ಆ ಥರದ್ದು.
ಅದೇನ ಎಲ್ಲಿದ್ದ 7 ಕೋಟಿ ದುಡ್ಡು ದರೋಡೆ ಆಗಿತ್ತು ಸರ್.
7 ಕೋಟಿ ಇದೆ.
ಈ ಪ್ರಕರಣ ಜಾಸ್ತಿ ಆಗ್ತಲೇ ಇದೆಯಲ್ಲ ಸರ್ ಅಂತ.
ಇದು ಸ್ವಲ್ಪ ಸುಳಿವು ಸಿಕ್ಕಿದೆ. ನಾವು ಅವ್ರನ್ನ ಕಾರು ಈಗಾಗಲೇ ರಿಕವರ್ ಆಗಿದೆ, ಉಪಯೋಗಿಸಿದಂಥ ಕಾರು. ಅವರು ಯಾರು ದರೋಡೆಕೋರರು ಇದ್ದಾರೆ ಅವ್ರನ್ನೂ ಕೂಡ ಪತ್ತೆ ಹಚ್ತೀವಿ, ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತೀವಿ.
ಮೋದಿ ಅವ್ರ ಜೊತೆ ಮೀಟಿಂಗ್ ಏನಾಯ್ತು ಸರ್?
ಟೈಮ್
ಸರ್ ಮೋದಿ ಅವ್ರ ಮೀಟಿಂಗ್ ಹೇಗೆ ಸರ್?
ಮೋದಿ ಅವ್ರ ಜೊತೆ ಮೀಟಿಂಗ್
ಹಾಂ,
ದೆಹಲಿಗೆ ಹೋಗಿದ್ರಿ, ಮೋದಿ ಅವರೆಲ್ಲ ಭೇಟಿಯಾಗಿದ್ರಿ ಸರ್
ಏನಾಯ್ತು ಸರ್ ಅದೆಲ್ಲ?
ಎಲ್ಲ.
ಅವ್ರಿಗೆ ಹೇಳಿದ್ದೀನಿ ನಾನು. ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ, ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ. ಎರಡನೇದು, ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಕಬ್ಬು ಬೆಲೆ ನೀವು 10.5 ಇಳುವರಿಗೆ 3,550 ಕೋಟಿ ಇನ್ಕ್ಲೂಡಿಂಗ್ H&T, ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ. ಸೊ ನಾನು ರೈತರ ಚಳುವಳಿ ಮಾಡ್ತಾಯಿದ್ರು, ರೈತರ ಜೊತೆ ಮಾತಾಡಿ, ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ. Without harvesting charge and
transport
transport cost ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ 11.25 ಇಳುವರಿ ಇರ್ತಕ್ಕಂಥ ಕಬ್ಬಿಗೆ 3,300 ಕೋಟಿ 300 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ, ಶುಗರ್ ಫ್ಯಾಕ್ಟ್ರಿಯವರು ಕೂಡ ಒಪ್ಕೊಂಡಿದ್ದಾರೆ.
ಸರ್, SC ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿದೆ ಸರ್, ಬಟ್ ST ಮಕ್ಕಳಿಗೆ ಆಗಿಲ್ಲ ಸರ್.
ಟೈಮ್ ಆಯ್ತಾ ಸರ್?
ಯಾರು ಹಾಂ ಏನು ಹೇಳಪ್ಪ,
ಸಮಾಜ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ
ಆಗಿಲ್ಲ ಸರ್, ಮೆರಿಟ್ ಸ್ಕಾಲರ್ಶಿಪ್ ಬಂದಿಲ್ಲ ಅವ್ರಿಗೆ.
ಇವರು ಇಲ್ಲೇ ಇದ್ದಾರೆ ಸಮಾಜ
ಸ್ಕಾಲರ್ಶಿಪ್ ಅದೇ
ಇಲ್ಲ
ಕಲ್ಯಾಣ ಸಚಿವರು, ಅವ್ರಿಗೆ ನೇರವಾಗಿ ಕೇಳ್ಬಿಡ್ರಿ.
ಸ್ಕಾಲರ್ಶಿಪ್
ನನ್ನ ಕೇಳಿದ್ರ ಬದಲು ಅವ್ರಿಗೆ ನೇರವಾಗಿ ಕೇಳ್ಬಿಟ್ರೆ ಆಯ್ತಲ್ಲ.
ರಾಜ್ಯಾದ್ಯಂತ ಆಗೇ ಇಲ್ಲ ಸರ್.
ಹೇಳ್ತಾರೆ.
ಮನೆ ಯಜಮಾನ್ರು ನೀವಲ್ಲ ಸರ್, ಸರ್ಕಾರದ ಯಜಮಾನ್ರು.
ಹಾಂ, ಮನೆ ಯಜಮಾನ ನಾನು ಸರಿಯಪ್ಪ,
ಯಾವ ವಿದ್ಯಾರ್ಥಿಗಳಿಗೂ
ಸಂಬಂಧಪಟ್ಟ ಮಂತ್ರಿ ಅವ್ರು ತಾನೆ?
is in charge of the
ಸ್ಕಾಲರ್ಶಿಪ್ಪನ್ನು ನಿಲ್ಲಿಸೋದಿಲ್ಲ.
incharge
social.
ಯಾವ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ನ
ಏನು?
ಸರ್, 2028ಕ್ಕೂ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ,
ನಿಲ್ಲಿಸೋ ಪ್ರಶ್ನೆ ಬರಲ್ಲ.
ಹಾಂ,
2028ಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗುತ್ತೆ ಸರ್.
ಅದು ನೋಡೋಣ, ಚುನಾವಣೆ ಬರಲಿ.
ಬಜೆಟ್ ಬಗ್ಗೆ ಮಾತಾಡಿದ್ರೆ ಸರ್, ಇನ್ನು ಎಷ್ಟು ಬಜೆಟ್ ಮಂಡಿಸುವಂತ ಇದಿದೆ ಸರ್
ಹಾಂ, ಟೈಮ್ ಆಯ್ತಾ ಸರ್?
ಈಗಾಗಲೇ
ನಿಮಗೆ?
ಹಾಂ,
ದಾಖಲೆಗಳ
ಇನ್ನು ಎಷ್ಟು
ಬಜೆಟ್
ಸರ್,
ಬಜೆಟ್ ಬಗ್ಗೆ ಮಾತಾಡಿದ್ರೆ ಸರ್ ನಿನ್ನೆ, ನೆಕ್ಸ್ಟ್ ಬಜೆಟ್ ನಾನೇ ಮಂಡಿಸ್ತೀನಿ ಅಂತ.
ಬಗ್ಗೆ ಸರ್, ಮತ್ತೊಂದು ದಾಖಲೆ ಬಜೆಟ್.
ಇನ್ನು ಎಷ್ಟು ಬಜೆಟ್ ಮಂಡಿಸುವಂತಹ ಇದಿದೆ ಸರ್ ನಿಮಗೆ?
ಜನ ಎಲ್ಲಿವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ ಮಂಡಿಸ್ತಾ ಇರೋದು.
ಟೈಮ್ ಆಗಿದೆ.